ಲಕ್ಷ್ಮೇಶ್ವರ ತಾಲೂಕಿನ ಬಾಲೆಹೊಸೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಭಾರತದ ಪ್ರಥಮ ಶಿಕ್ಷಕಿಯರಾದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಮತ್ತು ಭಾರತದ ಪ್ರಥಮ ಮುಸ್ಲಿಂ ಮಹಿಳಾ ಶಿಕ್ಷಕಿ ಫಾತಿಮಾ ಶೇಖ್ ಅವರ ಜನ್ಮದಿನದ ಪ್ರಯುಕ್ತ ಲಕ್ಷ್ಮೇಶ್ವರ ತಾಲೂಕಿನ ಅತ್ಯುತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕ ಶಿಕ್ಷಕಿಯರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಗ್ರಾಮ ಘಟಕ ಬಾಲೆಹೊಸೂರು ಮತ್ತು ಕನ್ನಡ ಸೃಜನಶೀಲ ಕಲಾ ಸಾಹಿತ್ಯ ಬಳಗದ ವತಿಯಿಂದ ಶಶಿಕಲಾ ಪಾಟೀಲ್ ಸರ್ಕಾರಿ ಮಾದರಿ ಶಾಲೆ ಪೂಬಟ್ನಿ, ರೇಣುಕಾ ಅರಮನಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಂದ್ರಳ್ಳಿ ತಾಂಡ, ಗದಿಗೆಯ ಹಿರೇಮಠ ಸರ್ಕಾರಿ ಕಿರಿಯ ಹೆಣ್ಣು ಮಕ್ಕಳ ಶಾಲೆ ಬಾಲೆಹೊಸೂರು, ಬಸವರಾಜ್ ಹೆಳವಿ ಸರ್ಕಾರಿ ಪ್ರಾಥಮಿಕ ಶಾಲೆ ಹಂಗನಕಟ್ಟಿ, ಮಹಾವೀರ ಸವದಿ ಶ್ರೀ ಗು ದಿಂ ಸ ಪ್ರೌಢಶಾಲೆ ಇವರನ್ನ ಸನ್ಮಾನಿಸಲಾಯಿತು. ಇನ್ನು ಬಾಲೆಹೊಸೂರು ಪ್ರಧಾನ ಗುರುಗಳು ಸಿವಿ ಅಡಿವೇರ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಉಪಾಧ್ಯಾಯರಾದ ಭೀಮೇಶ ಎರಡೋಣಿ, ಮಹಿಳಾ ಹೋರಾಟಗಾರ್ತಿ ಪೂಜಾ ಸಿಂಗೆ, ದಲಿತ ಹೋರಾಟಗಾರ ಗದಗ್ನ ಗದ್ದರ ಶರಿ ಬಿಳಿಯಲೆ, ಆನಂದ ಸಿಂಗಾಡೆ, ಸೋಮಶೇಖರ ಕನಕಚಾಲ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚನ್ನವ್ವ ಮೈಲಾರಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರೇಖಾಶ್ರೀ ನೆನಗನಹಳ್ಳಿ, ಚನ್ನಬಸಪ್ಪ ಅಕ್ಕೂರ, ಮಾನಪ್ಪ ನಾರಾಯಣಪುರ ಹಾಗೂ ಬಾಲೆಹೊಸೂರು ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಜಾಲವಾಡಗಿ ಹಾಗೂ ಸರ್ವ ಪದಾಧಿಕಾರಿಗಳು ಹಾಜರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
School 7ನೇ ಕ್ಲಾಸ್ವರೆಗೂ ಇತ್ತು, 8ನೇ ಕ್ಲಾಸ್ ಆಯ್ತು. 8ನೇ ಕ್ಲಾಸ್ ಆಗಿರ್ಲಿಲ್ಲ ಇನ್ನು. ತುಸು ಹೆಚ್ಚು ಕಮ್ಮಿ ಸಂಖ್ಯೆನೂ ಕೂಡ ಕಮ್ಮಿ ನಾಗರಮಣಿ ಸ್ಕೂಲ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆಲ್ಲ. ಅಲ್ಲಿ ಇರ್ತಕ್ಕಂಥ ಸಂಖ್ಯೆ ಒಳಗ ಆ ಸ್ಪೋರ್ಟ್ಸ್ ಅನ್ನು ಎಲ್ಲಿ ಹೆಂಗ್ ಹೋಯ್ತಿದ್ರಪ್ಪ ಅಂತಂದು ಹೇಳಿದಂದ್ರೆ, ಅವರು ರಾಜ್ಯ ಮಟ್ಟಕ್ಕೆ ಒಂದ್ಸಲ ಜಿಲ್ಲಾ ಮಟ್ಟಕ್ಕೆ ಕರ್ಕೊಂಡು ಹೋಗ್ಯಾರ. ಅಲ್ಲಿ ತುಸು ಹೆಚ್ಚು ಕಮ್ಮಿ ನಿಮ್ಗೆ ಖೋಖೋನು ಕೂಡ ನೀವು ಜಿಲ್ಲಾ ಮಟ್ಟಕ್ಕೆ ಹೋಗ್ತಿದ್ರಲ್ಲ, ನಿಮ್ದೇನು ಸಾಧನೆ ಅಲ್ಲ. ಯಾಕಂದ್ರೆ ಸಂಖ್ಯೆ ಬಹಳಷ್ಟು ಐತಿ ನಿಮ್ದು. ನಿಮ್ಗೆ.